Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನೀನಿವತ್ತು ಬಹಳಷ್ಟು ಬಾಧೆಗೆ ಒಳಗಾಗಿದ್ದೀಯೋ, ನೀನು ಬಹಳಷ್ಟು ನಿಂದಿಸಲ್ಪಡ್ತಾ ಇದ್ದೀಯೋ, ನೀನು ಒಳ್ಳೆಯದನ್ನ ಮಾಡಿ ನಿನ್ನ ಮೇಲೆ ನಿಂದೆ ಅಪಮಾನಗಳನ್ನ ಹಾಕಿಸಿಕೊಳ್ತಾ ಇದ್ದೀಯಾ, ನೀನು ಇತರರಿಗೆ ಉಪಕಾರವನ್ನ ಮಾಡಿ ನಿನ್ನ ಜೀವನದಲ್ಲಿ ಅಪಕಾರ ಆಗ್ತಾ ಇದೀಯಾ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ನೀನು ಸಂತೈಸುವಿಕೆ ಇಲ್ಲದೆ ಬಹಳಷ್ಟು ರೋದನೆ ವೇದನೆ ಒಳಗೆ ಜೀವಿಸ್ತಾ ಇದೀಯಾ. ನಿನ್ನ ಆತ್ಮವು ಉಪಶಮನ ಹೊಂದಲೊಲ್ಲದೆ ಬಹಳಷ್ಟು ರೋಧಿಸ್ತಾ ಇದೀಯಾ. ಹಾಸಿಗೆ ಮೇಲೆ ಕಣ್ಣೀರಿಟ್ಕೊಂಡು ದಿನದ ಇಪ್ಪತ್ತ ನಾಲ್ಕು ತಾಸು ನೋವಿನಲ್ಲಿ ಕುಗ್ಗಿ ಹೋಗಿದ್ದೀಯೋ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಒಂದು ವೇಳೆ ಇಂಥ ಸ್ಥಿತಿಯಲ್ಲಿ ನೀನಿದ್ದೀಯೋ, ನೀನಿವತ್ತು ಇಂಥ ಸ್ಥಿತಿಯಲ್ಲಿರುವುದಾದ್ರೆ, ಇಗೋ ಇವತ್ತು ಕರ್ತನ ಸಂತೈಸುವಿಕೆ ನಿನ್ನ ಕಡೆಗಿದೆ. ಇಂದು ನಿನ್ನ ಸಂತೈಸುವುದಕ್ಕಾಗಿ ಕರ್ತನು ಸಿದ್ಧನಾಗಿದ್ದಾನೆ. ನಮ್ಮ ಬೈಬಲನ್ನ ಯೆಶಾಯನು ಬರೆದ ಗ್ರಂಥ ನಲವತ್ತನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡಿಕೊಳ್ಳುವನಾಗಿದ್ದೇನೆ. ಯೆಶಾಯ ನಲವತ್ತು ಒಂದನೇ ವಚನ ಮತ್ತು ಎರಡನೇ ವಚನ. ಈ ವಾಕ್ಯವನ್ನು ನೀವು ಬಹಳಷ್ಟು ಸಾರಿ ಓದಿರ್ಬೋದು, ಬಹಳಷ್ಟು ಸಾರಿ ಕೇಳಿಸಿರ್ಬೋದು, ಬಹಳಷ್ಟು ಸಾರಿ ಧ್ಯಾನಿಸಿರ್ಬೋದು, ಬಹಳಷ್ಟು ಸಾರಿ ನೀವು ಇದನ್ನ ಪ್ರಸಂಗಿಸಿರ್ಬೋದು, ಬಹಳಷ್ಟು ಸಾರಿ ಇದನ್ನ ಬಾಯ್ಪಾಠ ಸಹ ನೀವು ಮಾಡಿರ್ಬೋದು. ಆದ್ರೆ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯಾಕಂದ್ರೆ ದೇವರ ವಾಕ್ಯದ ವಿವರಣೆ ನಿಮ್ಮ ಜೀವಿತಗಳನ್ನ ಸಂತೈಸಿ, ನಿಮ್ಮ ಜೀವಿತಗಳನ್ನ ಕಟ್ಟಿ, ನಿಮ್ಮನ್ನ ಬಲಿಷ್ಠರನ್ನಾಗಿ ಮಾಡಿ ದೇವರ ಚಿತ್ತ ಮಾಡುವುದಕ್ಕಾಗಿ ನಿಮ್ಮನ್ನ ಮಹಿಮೆಯ ಸೈನ್ಯವಾಗಿ ನಿಲ್ಲಿಸುತ್ತೆ ಅನ್ನುವುದರಲ್ಲಿ ಎರಡು ಸಂದೇಹವೇ ಇಲ್ಲ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯೆಶಾಯ ನಲವತ್ತು ಒಂದು ಮತ್ತು ಎರಡನೇ ವಚನ ಅಲ್ಲಿ ಹೀಗೆ ಇದೆ: ನೀವು ನನ್ನ ಜನರನ್ನು ಸಂತೈಸ್ರಿ ಸಂತೈಸ್ರಿ ಎಂದು ನಿಮ್ಮ ದೇವರು ಹೇಳುತ್ತಾನೆ. ಎರಡನೇ ವಚನ, ಯೆರೂಸಲೇಮಿನ ಸಂಗಡ ನೀವು ಹೃದಯಾಂಗಮವಾಗಿ ಮಾತಾಡ್ರಿ, ಅದರ ಯುದ್ಧವು ತೀರಿತೆಂದು ದೋಷವು ಕ್ಷಮಿಸಲ್ಪಟ್ಟಿದೆ ಎಂದು ಕೂಗಿರಿ, ಅದು ಎಲ್ಲಾ ಪಾಪಗಳಿಗೂ ಕರ್ತನಿಂದ ಎರಡರಷ್ಟು ಹೊಂದಿದಾಯಿತು ಎಂಬುದಾಗಿ ಬರೆಯಲ್ಪಟ್ಟಿದೆ. ಜಾಗ್ರತೆ ಕೇಳಿಸ್ಕೊ. ಈ ವಾಕ್ಯದ ಪ್ರಕಾರ ಇಸ್ರಾಯೇಲ್ ದೇಶ ಮತ್ತು ಇಸ್ರಾಯೇಲ್ ಜನಾಂಗ ಭಯಂಕರ ಯುದ್ಧದ ವಾತಾವರಣದಲ್ಲಿ ಜೀವಿಸ್ತಾ ಇದೆ. ನಿಜ ಹೇಳಬೇಕಾದ್ರೆ ಸುತ್ತು ಮುತ್ತು ಭಯಗಳಿಂದ ಆವರಿಸಲ್ಪಟ್ಟಿದೆ. ಸುತ್ತು ಮುತ್ತು ಭಯಂಕರವಾದಂಥ ಸಂಕಟಗಳು, ಬೇನೆಗಳು ಇಸ್ರಾಯೇಲ್ ಜನಾಂಗಕ್ಕೆ ಹಾದು ಹೋಗ್ತಾ ಇದೆ. ಅವರ ಜೀವಿತದಲ್ಲಿ ಯಾವಾಗ ಏನ್ ನಡೀತದ ಗೊತ್ತಿಲ್ಲ, ಎಲ್ಲಿ ಏನ್ ಬರ್ತದೋ ಗೊತ್ತಿಲ್ಲ, ಎಲ್ಲಿ ಏನಾಗ್ತದೋ ಗೊತ್ತಿಲ್ಲ. ನಿಜ ಹೇಳಬೇಕಂದ್ರೆ ಇವತ್ತಿನ ನಿಜವಾದ ಇಸ್ರಾಯೇಲ್ನ ಪರಿಸ್ಥಿತಿ ಹೀಗೆ ಇದೆ. ಆದ್ರೆ ಇಂಥ ಪರಿಸ್ಥಿತಿ ಅಂದು ಯೆಶಾಯನ ಕಾಲದಲ್ಲಿ ಇಸ್ರಾಯೇಲರಿಗೆ ಒದಗಿ ಬಂದಿತ್ತು. ಅವರು ಭಯಂಕರವಾದ ಸಂಕಟಗಳಲ್ಲಿದ್ದರು. ನಿಜ ಹೇಳಬೇಕಾದ್ರೆ ಅವರು ತಾವು ತಪ್ಪು ಮಾಡಿದ್ರಿಂದ ಆ ಸಂಕಟದಲ್ಲಿ ಬಿದ್ದಿರಲಿಲ್ಲ, ಇತರರಿಂದ ಅವರಿಗೆ ಆ ಸಂಕಟ ಆವರಿಸ್ಕೊಂಡ್ಬಿಟ್ಟಿತ್ತು. ಭಯಂಕರವಾದ ಸಂಕಟಗಳು, ಭಯಂಕರವಾದ ವೇದನೆಗಳು, ಭಯಂಕರವಾದ ನಿಂದೆ, ಭಯಂಕರವಾದ ಅಪಮಾನ ಅವರ ಮೇಲೆ ಬಂದಾಗ ಕರ್ತನು ಹೇಳ್ತಾ ಇದ್ದಾನೆ, ಇಗೋ ನನ್ನ ಜನರನ್ನ ಸಂತೈಸ್ರಿ, ಸಂತೈಸ್ರಿ. ಪ್ರಿಯ ದೇವ ಮಗುವೆ, ನೀನಿವತ್ತು ಇನ್ನೊಬ್ಬರಿಗೆ ಒಳ್ಳೆಯದನ್ನ ಮಾಡಿ ಬಹಳಷ್ಟು ನೋವಿಗೆ ಒಳಗಾಗ್ತಾ ಇದ್ಯಾ. ಇವತ್ತು ಇತರರಿಗೆ ಉಪಕಾರ ಮಾಡಿ ನೀನು ಅಪಕಾರವನ್ನು ಅನುಭವಿಸ್ತಾ ಇದ್ಯಾ. ನಿನ್ನ ಜೀವಿತವನ್ನ ಇನ್ನೊಬ್ಬರಿಗೋಸ್ಕರ ತ್ಯಾಗ ಮಾಡಿ ಇವತ್ತು ಒಂಟಿಯಾಗಿ ನಿಂತ್ಕೊಂಡಿದ್ಯಾ. ನಿನ್ನ ಜೀವಿತ ನಿನಗಿದ್ದದನ್ನೆಲ್ಲ ಕೊಟ್ಟು ನೀನಿವತ್ತು ಯಾವ ಸಹಾಯವೂ ಇಲ್ಲದೆ ನಿಂತ್ಕೊಂಡಿದ್ಯಾ. ಇನ್ನೊಬ್ಬರು ಪಾತಾಳದಲ್ಲಿ ಬಿದ್ದಾಗ ಅವರಿಗೆ ಕೈ ಚಾಚಿ ಮೇಲೆಳೆದು ಅವರಿಗೆ ಸಹಾಯ ಮಾಡಿ ಇವತ್ತು ಯಾವ ಸಹಾಯವೂ ನಿಲ್ಲದೆ ನೀನು ನಿಂತ್ಕೊಂಡಿದ್ಯಾ. ಒಂಟಿಯಾಗಿದ್ದೀಯೋ, ಅಳ್ತಾ ಇದೆಯೋ, ಗೋಳಾಡ್ತಿದ್ಯೋ, ಹಾಸಿಗೆ ಮೇಲೆ ಮಲಗಿಕೊಂಡು ಚಿಂತಿಸ್ತಾ ಇದೆಯೋ, ಅಯ್ಯೋ ನಾನು ಯಾರಿಗೇನ್ ಮಾಡಿದೆ, ನನ್ಗೆ ಯಾಕೆ ಹೀಗೆ ಆಗ್ತಾ ಇದೆ, ಯಾಕೆ ಜನರು ನನಗೆ ಈ ತರ ಮಾಡ್ತಾ ಇದ್ದಾರೆ, ನನ್ನ ಜೀವನ ಯಾಕೆ ಇಷ್ಟು ನೋವಿನಲ್ಲಿ ಹಾದು ಹೋಗ್ತಾ ಇದೆ, ಯಾಕೆ ನನ್ನ ಆತ್ಮ ಉಪಶಮನ ಹೊಂದಲೊಲ್ಲದೆ ಇದೆ ಎಂಬುದಾಗಿ ಬಹಳಷ್ಟು ಒಳಗೇ ಕೂಗ್ತಾ ಇದೆಯಾ. ಪ್ರಿಯ ದೇವ ಮಗುವೆ, ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಕರ್ತನು ನಿನ್ನನ್ನು ಸಂತೈಸ್ತಾನೆ. ನಿನ್ನನ್ನು ಮನುಷ್ಯನು ಸಂತೈಸೋಲ್ಲ, ದೇವರು ನಿನ್ನ ಸಂತೈಸ್ತಾನೆ. ದೇವರು ನಿನ್ನ ಸಂತೈಸ್ತಾನೆ. ದೇವರು ಹೇಗೆ ಸಂತೈಸ್ತಾನೆ ಗೊತ್ತಾ? ಮನುಷ್ಯ ಸಂತೈಸಿದ್ರೆ ನಿನ್ನ ಕಷ್ಟಗಳನ್ನ ಕೇಳಿಸ್ಕೊಂಡು, ನಿನ್ನ ಕಣ್ಣೀರ್ನ ಕೇಳಿಸ್ಕೊಂಡು, ನಿನ್ನ ನೋವನ್ನ ಕೇಳಿಸ್ಕೊಂಡು, ಅಯ್ಯೋ ಹೌದಾ ಅಂತೇಳಿ ಏನೂ ಆಗಲ್ಲ, ಧೈರ್ಯವಾಗಿರಿ ಅಂತೇಳಿ ಒಂದೆರಡು ಸಾಂತ್ವನದ ಮಾತು ಹೇಳಿ ಹೊರಟೋಗ್ಬಿಡ್ತಾರೆ. ಆದ್ರೆ ದೇವರು ಹೇಗೆ ನಿನ್ನ ಸಂತೈಸ್ತಾನೆ ಗೊತ್ತಾ? ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನೋವು ತಿನ್ನುವಂತ ಪ್ರಿಯ ದೇವ ಮಗುವೇ, ಸಂಕಟದಲ್ಲಿ ಬಿದ್ದಂತ ಪ್ರಿಯ ದೇವ ಮಗುವೇ, ಕಣ್ಣೀರಿಡ್ತಿರುವಂತ ಪ್ರಿಯ ದೇವ ಮಗುವೇ, ಅನ್ಯಾಯ ಅನುಭವಿಸ್ತಿರುವಂತ ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಿನ್ನ ಪಕ್ಷವಾಗಿ ನಿನ್ನ ಕರ್ತನಿದ್ದಾನೆ. ನಿನ್ನ ನೋವನ್ನು ಆತನು ನೋಡ್ತಾ ಇದ್ದಾನೆ. ಬರೀ ಅಷ್ಟು ಮಾತ್ರವಲ್ಲ, ನಿನ್ನ ನೋವಿಗೆ ಕಾರಣರಾದನ್ನು ಆತನು ನೋಡ್ತಾ ಇದ್ದಾನೆ. ನಿನ್ನ ನೋವಿಗೆ ಕಾರಣರಾದವರನ್ನು ಆತನು ನೋಡ್ತಾ ಇದ್ದಾನೆ. ನಿನ್ನ ಸಂಕಟಕ್ಕೆ ಕಾರಣವಾದವರನ್ನು ಆತನು ನೋಡ್ತಾ ಇದ್ದಾನೆ. ನಿನ್ನ ಭಯಂಕರವಾದ ಕಣ್ಣೀರಿಗೆ ಕಾರಣವಾದವರನ್ನು ಆತನು ನೋಡ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಆತ ನಿನ್ನನ್ನು ಸಂತೈಸುವುದು ಮಾತ್ರವಲ್ಲದೆ ಆತನ ಭಯಂಕರವಾದಂತಹ ಉಗ್ರ ಕೋಪದ ಕಣ್ಣುಗಳು ನಿನ್ನ ವಿರೋಧಿಯ ಕಡೆಗೆ ತಿರುಗಿದೆ. ನಿನ್ನ ಪಕ್ಷವಾಗಿ ನಿನ್ನ ಕರ್ತನಿದ್ದಾನೆ. ಯಾಕಂದ್ರೆ ನೀನು ಆತನಿಗೆ ಪ್ರಿಯನು ಮಾನ್ಯನು ಆಗಿದ್ದಿ. ಪ್ರಿಯ ದೇವ ಮಗುವೇ, ಪ್ರಿಯನು ಮಾನ್ಯನು ಮಾತ್ರವಲ್ಲ, ಆತನು ಸ್ವರಕ್ತದಿಂದ ನಿನ್ನನ್ನು ಕೊಂಡುಕೊಂಡಿದ್ದಾನೆ. ಸ್ವರಕ್ತದಿಂದ ಕೊಂಡುಕೊಂಡು ನಿನ್ನನ್ನು ಸ್ವಂತ ತನ್ನ ಮಗುವಾಗಿ ಆತನು ದತ್ತು ಸ್ವೀಕಾರ ಮಾಡಿಕೊಂಡಿದ್ದಾನೆ. ಆತನಿಗೆ ಸಂಬಂಧಪಟ್ಟದೆಲ್ಲ ನಿನ್ನದಾಗಿದೆ ಪ್ರಿಯ ದೇವ ಮಗುವೆ. ಆತ ನಿನ್ನ ಸಂತೈಸುವನಾಗಿದ್ದಾನೆ. ನಿನ್ನ ವಿರೋಧಿಯ ಪಾಳ್ಯ ನಿನ್ನ ಕಡೆ ತಿರುಗಿತ್ತೋ ಇಲ್ಲೇ ತನಕ, ಆದ್ರೆ ಇವತ್ತು ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೋ, ನಿನ್ನ ವಿರೋಧಿಯ ಪಾಳ್ಯದ ಕಡೆ ನಿನ್ನ ಕರ್ತನು ತಿರುಗಿದ್ದಾನೆ. ಇಲ್ಲೇ ತನಕ ವಿರೋಧಿಯ ಪಾಳ್ಯ ನಿನ್ನ ಕಡೆ ತಿರುಗಿತ್ತಾ, ಆದ್ರೆ ಇವತ್ತು ಕೇಳಿಸ್ಕೋ, ನಿನ್ನ ವಿರೋಧಿಯ ಪಾಳ್ಯದ ಕಡೆ ನಿನ್ನ ಕರ್ತನು ತಿರುಗಿದ್ದಾನೆ. ಅವರು ನಿನ್ನನ್ನು ಜಯಿಸಿದ್ರು, ಆದರೆ ನಿನ್ನ ಕರ್ತನ ಅವರು ಜಯಿಸ್ಲಿಕ್ಕೆ ಆಗೋದಿಲ್ಲ. ಅವರು ನಿನ್ನನ್ನು ಜಯಿಸಿದ್ರು, ಆದ್ರೆ ನಿನ್ನ ಕರ್ತನ ಅವರು ಜಯಿಸ್ಲಿಕ್ಕಾಗಲ್ಲ. ಯಾಕಂದ್ರೆ ಆತನು ಸರ್ವಶಕ್ತನಾಗಿದ್ದಾನೆ, ಭಯಂಕರನಾಗಿದ್ದಾನೆ, ಉಗ್ರತೆಯಿಂದ ಅವರ ಕಡೆ ತಿರುಗಿದವನಾಗಿದ್ದಾನೆ. ಆತನು ಭಯಂಕರವಾದ ಉಗ್ರತೆಯಿಂದ ಅವರ ಕಡೆ ಬೀಳುವವನಾಗಿದ್ದಾನೆ. ಅವರ ಕಡೆ ದೇವರು ಬೀಳುವುದಾದ್ರೆ ಬೈಬಲಲ್ಲಿ ಬರೆಯಲ್ಪಟ್ಟಂತ ಹಳೆ ಒಡಂಬಡಿಕೆಯ ಯುದ್ಧಗಳನ್ನು ಓದಿ ನೋಡ್ರಿ, ದೇವರು ಬಿದ್ರೆ ಎಷ್ಟು ಭಯಂಕರವಾಗಿರ್ತದೆ ಎಂಬುದಾಗಿ. ಭಯಂಕರತೆಯಲ್ಲಿ ಮೀರಿಸುವಂತ, ಅಂದ್ರೆ ಭಯಂಕರತೆಯಲ್ಲಿ ಭಯಂಕರತೆ ಉಳ್ಳಂತ ಜನರನ್ನು ಸಹ ದೇವರು ಇಡುಮುರಿ ಕಟ್ಟಿಬಿಟ್ಟಿದ್ದಾನೆ. ಪ್ರಿಯ ದೇವ ಮಗುವೇ, ಆತನು ಅವುಗಳನ್ನ ಬಂಧಿಸಿ ಇಲ್ಲದ ಹಾಗೆ ಮಾಡಿಬಿಟ್ಟಿದ್ದಾನೆ. ಹಾಗಾಗಿ ನಿನ್ನ ಶತ್ರುವಿನ ಪಾಳ್ಯದ ಕುರಿತು ನಿನಗೆ ಭಯ ಬೇಕಾಗಿಲ್ಲ. ಶತ್ರುವಿನ ಪಾಳ್ಯದ ಕುರಿತು ನಿನಗೆ ಭಯ ಬೇಕಾಗಿಲ್ಲ. ಯಾಕಂದ್ರೆ ನಿನ್ನ ಕರ್ತನು ಶತ್ರುವಿನ ಪಾಳ್ಯದ ಕಡೆ ತಿರುಗಿದ್ದಾನೆ. ಶತ್ರುವಿನ ಪಾಳ್ಯದ ಕಡೆ ಆತ ನೋಡ್ತಾ ಇದ್ದಾನೆ. ಆತನ ಭಯಂಕರವಾದ ಕೋಪ, ಉಗ್ರ ಕೋಪ ಆ ಒಂದು ಆ ಶತ್ರುವಿನ ಪಾಳ್ಯದ ಕಡೆ ನಿಂತ್ಕೊಂಡಿದೆ. ಆದ್ರೆ ದೇವ್ರು ನಿನ್ಗೆ ಹೇಳ್ತಾನೆ, ನನ್ನ ಮಗುವೇ, ನೀನು ಸಂತೈಸುವಿಕೆಗೆ ಬಾ, ನಾನಿದ್ದೆ ನಿನ್ಗೆ, ನಾನು ನಿನ್ನ ಸಂತೈಸ್ತಾ ಇದ್ದೇನೆ. ಯಾರಿಲ್ಲ ಅಂದ್ರೆ ಏನಂತೆ, ಯಾರು ನಿನ್ನನ್ನು ಮರೆತ್ರೆ ಏನಂತೆ, ಯಾರು ನಿನ್ನನ್ನು ತೊರೆದ್ರೆ ಏನಂತೆ, ಯಾರು ನಿನ್ನನ್ನು ನಿಂದಿಸಿದ್ರೆ ಏನಂತೆ, ಯಾರು ನಿನ್ನನ್ನು ಅವಮಾನ ಪಡಿಸಿದ್ರೆ ಏನಂತೆ, ನಾನು ನಿನಗಿದ್ದೇನೆ. ಸಮಸ್ತ ಲೋಕಕ್ಕೆ ಸೃಷ್ಟಿಕರ್ತನಾದ ನಾನು ನಿನಗಿದ್ದೇನೆ ಎಂಬುದಾಗಿ ದೇವರು ಕರೀತಾ ಇದ್ದಾನೆ. ಎಲ್ಲ ನಿನ್ನನ್ನು ಬಿಟ್ಟು ಹೋಗಿದ್ದಾರ, ಚಿಂತೆ ಮಾಡಬೇಡ. ಎಲ್ಲ ನಿನ್ನ ತೊರೆದಿದ್ದಾರ, ಚಿಂತೆ ಮಾಡಬೇಡ. ನಿನ್ನ ಹತ್ರ ತಿಂದು ತೇಗಿ ನಿನ್ನನ್ನು ಅವಮಾನಿಸಿ ನಿನ್ನನ್ನು ತುಳಿದು ನಿನ್ನ ಹೆಸರನ್ನು ಹಾಳು ಮಾಡಿ ಹೋಗ್ತಾ ಇದ್ದಾರ, ಚಿಂತಿಸಬೇಡ. ನಿನ್ನ ಕರ್ತನ ಹೇಳ್ತಾ ಇದ್ದಾನೆ, ನನ್ನ ಮಗುವೇ, ನಾನು ನಿನ್ನ ಸಂಗಡ ಇದ್ದೇನೆ, ನಾನು ನಿನ್ನ ಪಕ್ಷವಾಗಿದ್ದೇನೆ, ನಾನು ನಿನ್ನ ಪರವಾಗಿದ್ದೇನೆ, ನಾನು ನಿನ್ನ ಸಂಗಡ ನಿಲ್ತೇನೆ, ನಾನು ನಿನ್ನ ದೇವರಾಗಿದ್ದೇನೆ, ನಿನ್ನನ್ನು ಕೈ ಬಿಡೋದಿಲ್ಲ ಅಂತೇಳಿ ನಿನ್ನ ಕರ್ತ ನಿನಗೆ ವಾಗ್ದಾನ ಮಾಡ್ತಾ ಇದ್ದಾನೆ. ನೀನು ಅನ್ಕೋಬೇಡ ಯಾರು ಇಲ್ಲ ನನ್ಗೆ, ಎಲ್ಲಾರು ಕೈ ಬಿಟ್ಬಿಟ್ರು, ಎಲ್ಲಾರನ್ನು ತೊರೆದು ಬಿಟ್ರು ಅಂತೇಳಿ. ಇಲ್ಲ ಇಲ್ಲ ಇಲ್ಲ, ನಿನ್ನ ಕರ್ತ ನಿನ್ನ ಪಕ್ಷವಾಗಿದ್ದಾನೆ, ನಿನ್ನ ಕರ್ತ ನಿನ್ನ ಪಕ್ಷವಾಗಿದ್ದಾನೆ, ನಿನ್ನ ಸಂಗಡ ನಿಂತ್ಕೊಳ್ತಾ ಇದ್ದಾನೆ. ನೀನು ಪಡುವಂತ ವೇದನೆ ಆತನು ಸಹ ಪಡ್ತಾ ಇದ್ದಾನೆ, ನೀನು ನೋವು ತಿನ್ನುವಂಥದ್ದು ಆತನು ಸಹ ನೋವು ತಿಂತಾ ಇದ್ದಾನೆ. ಹಾಗಾಗಿ ಪ್ರಿಯ ದೇವ ಮಗುವೇ, ನಿನ್ನ ಕರ್ತನ ಕಡೆ ತಿರುಗು. ಕರ್ತನು ಶತ್ರುವಿನ ಪಾಳ್ಯವನ್ನು ನೋಡ್ತಾ ಇದ್ದಾನೆ, ನೀನು ಕರ್ತನನ್ನು ನೋಡು. ಯಾಕಂದ್ರೆ ಶತ್ರುವಿನ ಬೀಳುವಿಕೆಯನ್ನ ಬೇಗ ನೋಡ್ಲಿಕ್ಕಿದ್ಯಾ ನೀನು, ಶತ್ರುವಿನ ಮುರಿಯುವಿಕೆಯನ್ನ ಬೇಗ ನೋಡ್ಲಿಕ್ಕಿದ್ದೆ ನೀನು, ನಿನ್ನ ಗಾಯಕ್ಕೆ ಕಾರಣವಾದ ಆಯುಧವನ್ನ ಬೇಗನೆ ಮುರಿಯೋದು ನೀನು ನೋಡ್ತೀಯಾ, ಬೇಗನೆ ನಿನ್ನ ಶತ್ರುವಿಗೆ ಮುಯ್ ತೀರಿಸೋದು ನೀನು ನೋಡ್ತೀಯಾ. ನಿನ್ನ ಸಂತೈಸುವಿಕೆ ಬರ್ತಾ ಇದೆ, ತೆಗೆದುಕೋ, ನಿನ್ನ ಸಂತೈಸುವಿಕೆಯನ್ನು ಹೊಂದಿಕೋ. ಇವತ್ತು ಆತನ ಸಂತೈಸುವಿಕೆಯನ್ನು ಧರಿಸಿಕೊಂಡು ಹೇಳು, ಕರ್ತನೆ ನಾನು ನಿನ್ನಲ್ಲಿ ಬಲವಾಗಿ ನಿಲ್ತೇನೆ, ಯಾವುದಕ್ಕೂ ಭಯಪಡಲ್ಲ ಎಂಬುದಾಗಿ. ಕರ್ತನಿನ ಮಹಿಮೆಯಾಗಿ ಶತ್ರುವಿನ ಮೇಲೆ, ಕರ್ತನು ನಿನ್ನ ಮಹಿಮೆಯಾಗಿ ಶತ್ರುವಿನ ಮುಂದೆ ಮಹಿಮೆಯ ಕಿರೀಟವಾಗಿ ಕಂಗೊಳಿಸುವಂತೆ ಮಾಡ್ತಾನೆ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.